ಪ್ರಾರ್ಥನೆ.
ಆಹಾ.
ಯಾಕಂದ್ರ
ಯಾಕ್ರಿ?
ಗುರುಗಳು ಬಹಳ ಚಂದ ಮಾತಾಡಿದ್ರು.
ಹೌದು.
ಹೌದಾ?
ಆಹಾ.
ನಾವು ಕೇಳಿದ ವಿಷಯಗಳು ಮಾತಾಡಿದ್ರು, ಅವರು ಹಲವಾರು ನಮ್ಮನೆ ಕೇಳಿದ ವಿಷಯಗಳು ಮಾತಾಡಿದ್ರು.
ಹೌದು. ಮಾತಾಡೋಗ್ಯಾರ.
ಹೌದಾ?
ಹೌದು.
ಅವರು ಬಹಳ ಗಡಬಡ ಸಾಕತ್ಯಾರ ಗುರುಗಳ.
ಹಾ ಹಾ. ಬಿಸಿಲು ಬಾಳತ್ತಿ.
ಇದ ಮೊದಲ ಚೌಡಿಕೆ ಐತಿದ, ಏನು ಡೊಳ್ಳಿನ ಹಾಡಿಕೆ ಅಲ್ಲ, ಇದು ಪಾಯಿಂಟ್ ಮೇಲೆ ಮಾಡುವಂತ ಹಾಡಿಕೆ ಅಲ್ಲ.
ಹೌದು. ಹಾ ಹಾ. ಹೌದು. ಅಲ್ಲ ಅಲ್ಲ.
ಅಧ್ಯಾತ್ಮ ಹಿಡ್ಕೊಂಡ ಏನ ಹಿಡ್ಕೊಂಡ ಮ್ಯಾಲ ಬರ್ತಿಲ್ಲ ಅಂತ ಹಾಡಿಕೆ ಚೌಡಿಕೆ ಐತಿ.
ಹೌದು.
ಹೌದಾ?
ಹಾ ಹಾ.
ನಾ ಏನ ಮಾತಾಡಿದ್ದೀನಿ ಆ ಮಾತಿಗೆ ಮಾತ ಕೊಟ್ಟಿದ್ದೆ ಅಂದ್ರೆ ನಿಮ್ಮ ಅವ್ಗ ಹುಟ್ಟಿದಂಗ ನಾ ತಿಳ್ಕೊತೀನಿ. ಮೊದಲ
ಆಹಾ.
ವಿಚಾರ ಮಾಡುವಂತ ಮಾತೈತಿ.
ಹೌದು.
ಏನ್ ಹಾಡಿದೆ ಗೊತ್ತ? ನಾವು ನಿನ್ನ ತೆಲಿಗೆ ಕಟ್ಟತ್ತಾರ ಹೂವಿನ ದಂಡಿ.
ಏನ್ರಿ? ಎದರ ಸಲುವಾಗಿ ಕಟ್ಟತಾರ ಹೇಳ ಲಘು ಮಾಡಿ.
ಯಾಕಂದ್ರ
ಆಹಾ.
ಈಗ ನಮ್ಮ ಅವ್ವಗಳು ಹೆಣ್ಣು ಮಕ್ಕಳು ಎಲ್ಲಾರು ಕೂತಾರೆ ಇವರು.
ಹೌದು.
ಹೌದಾ?
ಆಹಾ.
ಇವರ ತೆಲಿಗೆ ಹಣಿಗೆ ದಂಡಿ ಬರಬೇಕಾದ್ರ ಏನ ಕಾರಣಕ್ಕಾಗಿ ಬಂದೈತೆ?
ನಾ ಕೇಳಿ ಹೋಗಿಯೋ.
ಮತ್ತೇನ್ ಹೇಳಿದ್ವಿ ಮಾಸ್ತರ? ನೀ
ನೀ ಏನ್ ಹೇಳ್ದೆ ಸಾಯಿ?
ಏನ್ ಹೇಳಿದ್ನಿ?
ಆಹಾ.
ಇವರು ಯಾರು? ಮುತ್ತನಿ ಸ್ಥಾನಾಗಿರುವಂತ ಹೆಣ್ಣು ಮಕ್ಕಳು.
ಹೌದು.
ಹೌದಾ?
ಹೌದು.
ಇನ್ನ ಗಂಡ ಇದ್ರೆ ಕೂಡ ಹಣಿಗೆ ದಂಡಿ ಕಟ್ಟಿಲ್ಲ.
ಆಹಾ.
ಯಾರು?
ಯಾರು?
ಇಸ್ಲಾಮ ಧರ್ಮದ ಹೆಣ್ಣು ಮಕ್ಕಳು ಗಂಡ ಇದ್ರು ಕೂಡ ಹಣಿಗೆ ದಂಡಿ ಕಟ್ಟಿಲ್ಲ, ಕುಂಕುಮ ಹಚ್ಚಿಲ್ಲ, ಕೈಯಾಗ ಮುತ್ತಿನ ಆರೋತಿ ಹಿಡಿದಿಲ್ಲ.
ಆಹಾ. ಹೌದು. ಆಹಾ.
ಯಾಕ ಅವ್ರ ಒಳಗೇನ ಪದ್ಧತಿ ಏನ ಈಗ ಹೋಗೈತೋ ಏನ ಮೊದಲಕ ಹೋಗೈತೋ?
ಆಹಾ. ಹೌದು.
ನಾನಿನ್ನ ಕೇಳಿಲ್ಲ.
ಅದ್ರ ಸನೇಕ ಅವ್ರು ಬಂದಿಲ್ಲ.
ಸದ್ದ ನಡೆಯುವಂತ ವಿಷಯ ಗುರುಗಳ.
ಹೌದು.
ಏನ ಈಗ ಕಮಿಟಿಯರ 5 ಪ್ರಶ್ನೆ ನಮಗ ಜನರಲ್ ವಿಷಯ 5 ಪ್ರಶ್ನೆ 500 ರೂಪಾಯಿ ಕಟ್ಟ್ಯಾರ.
ಆಹಾ. ಹೌದು.
ನಾನು ಹೇಳಿ ನನಗ ತಿಳಿಯತ್ತ, ನೀನು ಹೇಳಿ ನಿನಗ ತಿಳಿಯತ್ತ.
ಹೌದು.
ದೈದರ ಕಾಟ ತೂಕ ಮಾಡಕಟ್ಟ್ಯಾರು, ದೈದರ ಬಿಟ್ಟದ ವಿಷಯ.
ಹೌದು.
ಹಂಗ ಎಲ್ಲರಿಗೂ ತಿಳಿಯುವಂತ ವಿಷಯ ನಾ ಕೇಳಲಿಲ್ಲ.
ಆಹಾ. ಹೌದು.
ಏನ್ ಹೇಳಿದಿ?
ಆಹಾ.
ನೀವು ಬಂದ ಅಕಾಡಿದ ಒಟ್ಟ ಏನತ್ತಿ?
ಹೌದು. ಆಹಾ.
1 ತಿಂಗಳು ಏನಾತು, 2 ತಿಂಗಳು ಏನಾತು, 3 ತಿಂಗಳು ಏನಾತು, 4 ತಿಂಗಳು ಏನಾತು?
ಆಹಾ.
ಏ ಮಾಸ್ತರ,
ಇವ್ರು ಬರೀ ತಿಂಗಳ ಲೆಕ್ಕ ಹಾಕೋದ್ರಾಗ ಅದಾರ್ರಿ.
ಈ 1 ತಿಂಗಳು, 2 ತಿಂಗಳು, 3 ತಿಂಗಳು, 4 ತಿಂಗಳು, 5 ತಿಂಗಳು, 6 ತಿಂಗಳು, 8 ತಿಂಗಳು, 9 ತಿಂಗಳು ನಿನ್ನ ಹಾಡಿಗೆ ಹಾಡ ಜವಾಬನ ಕೊಡ್ಲಿಕ್ಕಂದ್ರ ಗಂಡ ಹಾಡು ಗಂಡ ಮಗನ ಅಲ್ಲ ತಿಳ್ಕೊ.
ಆಹಾ. ಹೊಡಿ ಬಿಡಬೇಡಿ.
ಇವತ್ತಿನ ದಿವಸ ಮತ್ತ ನೀ ಏನ ಪಿಂಡ ಬ್ರಹ್ಮಾಂಡ ಬ್ರಹ್ಮಾಂಡ ಪಿಂಡ ಏನ ಹಾಡಿದರ ಆ ಹಾಡಿಗೆ ಜವಾಬ ನಮ್ದು ಉತ್ತರ ತಯಾರೈತಿ.
ಹಾ, ಚಾಲುನ ಈಗ. ಹೌದು.
ಈಗ ಏನ 1 ತಿಂಗಳು ಏನಾತ, 2 ತಿಂಗಳಾತ ಚಾಲು ಐತಿ.
ಹಾ, ಶುರು ಈಗ ಸದ್ಯ. ಆಹಾ. ಹೌದು.
ಈಗ ನಾ ಮಾತಾಡಿ ಮುಗಿದ ನಂತರ ಯಾಕ ತಿಳ್ಕೊ.
ಆಹಾ. ಯಾಕ್ರಿ?
ಈಗ ನೋಡು, ಈಗ ಅರು ಕೊಡವ ಯಾರ?
ಏನಂತಾರ?
ಪರಮಾತ್ಮ ನಾ ಹೇಳಿ ನಿಮ್ಮೊಳಗೆ ಯಾವ ಕೆರಾರು ಕೊಟ್ಟಿದ್ದ ಅಂದ್ರ ಮುಂದಿನ ಪಾಳಕ ಇಂಥವರು ಕೊಟ್ಟನಂತ ಹೇಳುವ ಮಾಸ್ತರ ಮಗನಾತ ಮುಂಗ ಹಿಡಿದು ಕೇಳ್ತೇ ಇಲ್ಲ.
ಅವ್ರೇನತ್ತಾರೆ? ಹೌದು. ಹೌದು.
ಮಾಸ್ತರ್ ಹೇಳ್ತಾನ, ಏ ಮಾಸ್ತರ ನೋಡು, ನಮ್ಮವ್ವ ಏನಂತ ಇವತ್ತು ದಿವಸ ನಿಮ್ಮ ಅಪ್ಪನವರು ಕೊಟ್ಟಾಳ, ನಿಮ್ಮ ಅಪ್ಪ ಅರು ಕೊಡೋ ಸಾಮರ್ಥ್ಯ ಇಲ್ಲ, ಅವ ಅರು ಕೊಟ್ಟಿಲ್ಲ.
ಏನತ್ತಾರೆ ಗುರುಗಳು? ಹಾ ಹಾ. ಹೌದು. ಹಾ ಹಾ. ಹಾ ಹಾ. ಕೊಟ್ಟಿಲ್ಲ.
ಮತ್ತ ಅರು ಕೊಟ್ಟನ ತಂದೆ ಅಂದ್ರ ಸೀತಾನ ಕದ್ದ ರಾವಣ ಹೋದ, ಈ ಗಿಡದಾಗದೇನ ಸೀತ, ಈ ಗಿಡದಾಗದೇನ ಸೀತ, ಗಿಡಕತ್ತಿ ಗಿಡನ ತೆಕ್ಕ ಹಾಕಿದ್ದ ರಾಮದೇವ ಅರು ತೆಪ್ಪೆ.
ಹಾ ಹಾ. ಹೌದು. ಅರು ತೆಪ್ಪಿ. ಹಾ ಹಾ.
ಮತ್ತ ಅವನವರು ಕೊಡವ, ಮತ್ತ ಅವರು ತೆಪ್ಪಿ ಅವನ್ ಗಿಡ ಗಿಡ ತೆಕ್ಕಿ ಅದ, ನೀವೆಲ್ಲರೂ ಕೊಡ್ತೀರಿ.
ಹೌದು. ಹಾ ಹಾ, ಇವ್ರು ಕೇಳಾಕತ್ಯಾರ.
ಇನ್ನೊಂದು ಮಾತೇನಂತಾರ ಗೊತ್ತಾನ ನೋಡು, ಕವಿರತ್ನ ಕಾಳಿದಾಸ.
ಏನತ್ತಾರೆ? ಹಾ ಹಾ. ಹಾ ಹಾ.
ಹೌದಾ?
ಹೌದು.
ಕವಿರತ್ನ ಕಾಳಿದಾಸ ಮೊದಲ ಮಳ್ಳ ಅವ ಮಳ್ಳಿದ್ದ.
ಹೌದು.
ಏ ಹಂಗ ಮಳ್ಳಂದ್ರ ಅವನ್ ನೆತ್ತದ ಗಿಡದಾಗ ನಾ ಟೊಂಗಿ ಕಡದ ಏನತ್ತಿ ಮೊದಲ ಮಳ್ಳ ಕುರುಬತ್ತೆ ಅವಂಗತ್ತಿದ್ರು.
ಹೆಂಗ್ರಿ? ಹೌದು.
ಹೌದಾ?
ಹಾ ಹಾ.
ಅಂತಂಗ ಆ ಕವಿಯಾಗಿ ಕಾಳಿದಾಸ ಆಗ್ಬೇಕಾದ್ರ ನಮ್ಮವ್ವನ ಗುಡಿಯಾಗ ಹೋಗಿ ಅವನ್ ಕವಿರತ್ನ ಕಾಳಿದಾಸ ಆಗ್ಯಾತ ಮಾಸ್ತರ್ ಹೇಳ್ತಾನ.
ಹೌದು. ಹಾ ಹಾ. ಹೇಳ್ಯಾರ ಗುರುಗಳು.
ಗುರುಗಳ ಇರ್ಲಿ ಮಾತ ಬರಬರತಿ ಒಂದು ಮಾತು ಹೇಳ್ತಾನೋ, ಕವಿ ಆಗಿ ಕಾಳಿದಾಸ ಆಗಬೇಕಾರ ನಿಮ್ಮವ್ವ ಕಾಳಕಾದೇವಿ ಆ ಗುಡಿ ಒಳಗ ಏನತ್ತಿ ಹೆಂಡತಿ ಅಂತಕಿ ಏನತ್ತಿ ಇವತ್ತು ದಿವಸ ಗುಡಿ ಒಳಗ ಗಂಡನ ಬಿಟ್ಟಾಗ ಕಾಳಕಾದೇವಿ ನಾಲ್ಗಿ ಮ್ಯಾಲ ಒಂದು ಅಕ್ಷರ ಬರದ.
ಹಾ ಹಾ. ಹೌದು. ಹಾ ಹಾ. ಏನ್ರಿ? ಹಾ ಹಾ. ಹೌದು. ಹಾ ಹಾ.
ಏನ ಒಂದು ಅಕ್ಷರ ಬರ್ದಾಳ, ಎದರಲ್ಲಿ ಬರ್ದಾಳ?
ಹೌದು. ಎದರ್ಲಿ ರೀ?
ತಿರುಸುಲ್ಲೆ ಬರ್ದ, ತಿರುಸುಲ್ಲೆ ಏನಂತ ಬರ್ದಾಳ?
ಹಾ ಹಾ. ಏನತ್ತ ಬರ್ದ?
ಓಮ ಅನ್ನುವಂತ ಅಕ್ಷರ ಬರ್ದಾಳ.
ಹೌದು.
ಓಮ ಅನ್ನುವಂತ ಅಕ್ಷರ ಗಂಡು ಏನ ಹೆಣ್ಣು ಮಾಸ್ತರ.
ಹಾ ಹಾ. ಬಿಟ್ಟು ಯಾರು ಸಡ್ಲಿ?
ಓಮ ಅನ್ನೋ ಅಕ್ಷರ ಬರಬೇಕಾದ್ರ ಗಂಡ ತೆಳೆ ವಾದ ನಂದೈತೆ, ಹೆಣ್ಣ ತೆಳೆ ವಾದ ನಿಂದಿದ್ದರ ಮುಂದಿನ ಪಳಕ್ಕೆ ಹೇಳ.
ಹೌದು. ಹಾ ಹಾ. ಹೌದು.
ಆವ ಓಮ ಅಕ್ಷರ ಹಾಕಿ ಬರ್ದ ತಿಳ್ಕೊಂಡ ಅವ ಕವಿಯಾಗಿ ಕಾಳಿದಾಸ ಆಗಿ ಜಗದಾಗ ಜೈ ಬೇರೆ ಹೊಡಿಬೇಕಾದ್ರ ಓಮಮ ಅಕ್ಷರದಿಂದ ಅವ ಕವಿಯ ಕಾಳಿದಾಸ ಆಗಿ ಹೋದಾನ.
ಹಾ ಹಾ. ಹೌದು. ಹಾ ಹಾ.
ಏನು ಮತ್ತ ಇವ ರಾಮದೇವ ಗಿಡ ಗಿಡ ತೆಕ್ಕಿ ಆದ, ಇವ ಅರಿವು ತೆಪ್ಪೆತ್ತಿ.
ಹೌದು. ಹಾ ಹಾ. ಹೌದಾ? ಹಾ ಹಾ.
ಗುರುಗಳ ಹೇಳ್ತಾನೆ ಕೇಳು, ರಾಮದೇವ ತುದಿದಟ್ಟ ಹೇಳ್ರ ಅದು ರುಚಿ ಹತ್ತಂಗಿಲ್ಲ.
ಹೌದು. ಹಾ ಹಾ. ಏನ್ ಮಾಡ್ಯಾನ್ರಿ? ಹೌದು.
ಹೌದಾ?
ಹಾ ಹಾ.
ಅದು ಒಂದ್ ಜನ ಬಡ್ಡಿ ಹಿಡ್ಕೊಂಡು ಹೇಳ್ರ ರುಚಿ ಹತ್ತುದು.
ಹೌದು.
ಹೆಂಗಂದ್ರ ನೋಡ, ವೇದವತಿ ಮಗಳು ಯಾರು ಇವತ್ ನೋಡು, ವೇದವತಿ ಆದಂತಕಿ ಸೀತಾ.
ಹೆಂಗ್ರಿ? ಹಾ ಹಾ. ಯಾರೇ? ಹಾ ಹಾ. ಹೌದು. ಹೌದು.
ಹೌದಾ?
ಹಾ ಹಾ.
ಆ ವೇದವತಿನ ಸೀತಾದೇವಿ ಮೇಲೆ ಗೊತ್ತಾ ಹೆಂಗಂದ್ರ ಈಗ ನೋಡು, ರಾಮದೇವ ಗಿಡಕ್ಕೆ ಗಿಡ ತೆಕ್ಕಿ ಹಾಯ್ಬೇಕಾದ್ರ ಒಂದು ಕಾರಾತಿ ಮಾಸ್ತರ.
ಏನ್ ಮಾಡ್ಯಾಳ್ರಿ? ಹೆಂಗ್ರಿ? ಹಾ ಹಾ. ಹಾ ಹಾ. ಏನ್ರಿ?
ಹೆಂಗಂದ್ರ ಹೇಳೋನು, ಹೇಳು ಯಾಕದ್ ಗೊತ್ತನ?
ಹೆಂಗೈತಿ? ಹಾ ಹಾ. ಯಾಕ್ರಿ?
ಈಗ ನೋಡು, ಅದ್ರಾಗ ಹೆಚ್ಚದಾಳ ಇದ್ರಾಗ ಹೆಚ್ಚ ನಿಮ್ಮ ಅವ್ವ ಆತ್ ನೀ ಹೇಳಕತ್ತಿ.
ಹೌದು.
ರಾಮದೇವನ ವಿಸ್ತಾರ ಹೇಳ್ತಾನ.
ಆಹಾ.
ಹತ್ತ ತಲಿ ರಾವಣ ಏನತ್ತಿ ಸೀತಾದೇವನ ಕದ್ದು ಹೋದ.
ಹೌದು.
ಹೌದಾ?
ಆಹಾ.
ಕದ್ದು ಹೋದನ, ಗಿಡ ಗಿಡ ತೆಕ್ಕಿ ಆದನ ರಾಮದೇವ ತೇದಿ.
ಹೌದು.
ನೋಡ, ಕುಶತ್ರ ದೇವಿ ಮಗಳ ವೇದವತಿ.
ಆಹಾ. ಹೌದು.
ಏನ್ ಮಾಸ್ತರ?
ಆಹಾ.
ಕುಶತ್ರ ದೇವಿ ಮಗಳ ವೇದವತಿ ಆಕೆ ಏನ್ ಮಾಡ್ತಾ ಇದ್ರು?
ಹೌದು. ಏನ್ ಮಾಡ್ತಾ ಇದ್ದೀರಿ?
ಸಮುದ್ರ ದಂಡಿಗೆ ವೇದನೆ ಹೂಡಿದ್ರು.
ಹೌದು.
ಇವ ಹತ್ತ ತಲೆ ರಾವಣ ಪರಮಾತ್ಮನ ಶಿವಭಕ್ತ.
ಆಹಾ. ಹೌದು.
ಏನು ವರ ಪಡ್ಕೊಂಡಿದ್ದ?
ಏನ್ರಿ?
ಪರಮಾತ್ಮನ ಆತ್ಮಲಿಂಗನ ಪಡ್ಕೊಂಡ.
ಹೌದು.
ಹೌದಾ?
ಹೌದು.
ಏನು ಬೇಡ್ತಿ ಬೇಡ ರಾವಣ ತಂದಾಗ ಇವತ್ ದಿವಸ ನನಗೆ ಯಾರದಿಂದ ಮರಣ ಆಗೋದು ಬೇಡ, ಇವತ್ ದಿವಸ ಏನತ್ತಿ ನನಗ 6 ಕೋಟಿ ಆಯುಷ್ಯ ಕೊಡ ಪರಮಾತ್ಮ ಅಂತ ಬೇಡ್ಕೊಂಡ.
ಅಂದಾಗ ಆಹಾ. ಹೌದು. ಬೇಡ್ಕೊಂಡಾಗ.
ಅವಾಗ 6 ಕೋಟಿಯನ್ನು ಆಯುಷ್ಯ ಪಡ್ಕೊಂಡ ರಾವಣ ಸೊಕ್ಕಿಲಿ ಮೇರ್ಲಕತ್ತ.
ಹೌದು. ಆಹಾ.
ಪರಮಾತ್ಮ ಒಳಮಡಿಯ ಒಂದು ಮಾತು ಹೇಳ್ತಾನ, ನೀ ಯಾವ ಹೆಣ್ಣಿನ ಮೇಲೆ ಮೋಹ ಮಾಡ್ತಿಲ್ಲ, ಅವಾಗ ಅದ ಹೆಣ್ಣಿನ ನಿನಗೇನದ ಮರಣ ಆಗ್ಲದ ಶಾಪ ಕೊಟ್ಟ ಪರಮಾತ್ಮ ರಾವಣಗ.
ಹೌದು. ಹೌದು. ಕೊಟ್ಟಾಗ. ಹೌದು. ಆಹಾ.
ವೇದವತಿ ಏನತ್ತಿ ಇವತ್ತು ದಿವಸ ಕುಶೇತರ ದೇವಿ ಮಗಳ ವೇದವತಿ ಒಂದು ಸಮುದ್ರ ದಂಡಿಗೆ ಏನತ್ತಿ ಒಂದು ವೇದನೆ ಹೊಡಿದ್ರು.
ಹೌದು. ಹೌದು.
ಅವಾಗ ಅಕ್ಕಿ ನೋಡಿದ್ದ ರಾವಣ, ಇಕ್ಕಿ ನನ್ನ ಮನಸ್ಸಿಗೆ ನಗ್ತಾಳ, ಇಕ್ಕಿನ ಕೆಡಿಸಬೇಕ ತಿಳ್ಕೊಂಡ, ಇಕ್ಕಿನ ಕೈವಶ ಮಾಡ್ಕೋಬೇಕ ತಿಳ್ಕೊಂಡ.
ಆಹಾ. ಹೌದು. ಆಹಾ. ಹೇಳ್ಕೊಂಡ. ಹೌದು.
ವೇದವತಿ ಕೈ ಮುಟ್ಟ ಮೈ ಮುಟ್ಟ ರಾವಣ ಮುಟ್ಲಾಕ್ ಹೋದ.
ಆಹಾ.
ಅವಾಗ ಆಕಿ ವೇದನೆ ಕೊಂಡ ಒಣ್ಣೆ ಹೊಡಿದಳ.
ಹೌದು. ಆಹಾ.
ಇವ್ ಕೈ ಮುಟ್ಟ ಮೈ ಮುಟ್ಟ ಮೊಣಗ ತೆಪ್ಪಿಸ್ಕೊಂಡ್ರು.
ಹೌದು.
ಅದೇ ವೇದನೆ ಕೊಂಡದಾಗ ಅಡಕಾದಳು.
ಅದಕ್ಕಾಗ್ಯಾಳ.
ಈಕಿ ಸಿಗಂಗಿಲ್ಲ, ಎದ್ದೆ ಕೊಂಡಾಗ ಅಡಕಾಗ್ಯಾಳ.
ಹೌದು. ಆಹಾ.
ಇದನ್ನ ಈಕಿನ ಕೈಯಾರ್ಸ ತಕ್ಕೊಂಡು ಬರ್ಬೇಕಂತ ತಿಳ್ಕೊಂಡ.
ತಿಳ್ಕೊಂಡ.
ಯತ್ನೆ ಕೊಂಡದ ಕೈಯಾರ್ಸಕತ್ತ ವೇದವತಿ ಸಿಗಲಿಲ್ಲ. ಸುಂದರವಾದ ರಕ್ತದ ಹರಳು ಸಿಕ್ತು.
ಹೌದು.
ರಕ್ತದ ಹರಳ ಸಿಕ್ಕಾಗ ಈಕೆ ವಾದಕ್ಕೆ ಹೋಲಿಕರೆ ಇದು ಚಲುವತ್ತಿ ನನಗ ಮನಸ್ಸಿಗೆ ಬಂದತ್ತಿ, ನಮ್ಮ ಮನೆಯಾಗ ನನ್ನ ಹೆಂಡತಿ ಕೈ ಕೊಡ್ಬೇಕಂತೇಳಿ ರಕ್ತದ ಹರಳ ತಗೊಂಡ ಮಂಡೋದರ ಕೈಯಾಗ ಮನಿ ಒಳಗ್ ಕೊಟ್ಟ.
ಆಹಾ. ಸಿಕ್ಕಾಗ ಹೌದು. ಆಹಾ.
ಪೆಟ್ಟಿಗೆ ಒಳಗ ಹಾಕಿ ಮುಚ್ಚಿ ಮಂಡೋದರ ರಾವಣ ಹೆಂಡತಿ ಇಟ್ಟಳು.
ಹೌದು.
1000 ವರ್ಷ ಆತ.
ಆಹಾ.
1000 ವರ್ಷ ಆದ ನಂತರ ಹೆಕ್ಕಿ ದಾಂಡಿಗೆ ಬಿಡ್ಬೇಕಂತ ತಿಳ್ಕೊಂಡ.
ಹೌದು. ತಿಳ್ಕೊಂಡ.
ಜಗಲ ಕೊಟ್ಟು ಹೋದಳು ಮಂಡೋದರಿ ಬರ್ಲಿಲ್ಲ ಪೆಟ್ಟಿಗೆ.
ಆಹಾ.
1000 ಮಂದಿ ದೈತರನ್ನು ಕರೆಸಿ ಆ ಪೆಟ್ಟಿಗೆ ದಾಂಡಿಗೆ ಬಿಟ್ಟಳು.
ಕರೆಸಿ ಹೌದು.
ಇದ್ರಾಗ ಏನು ಮಜ್ಕೂರ ತಿಳ್ಕೊಂಡ್ ತೆರೆದು ನೋಡಕ್ ಹೋದಳು. ಸುಂದರವಾದ ಒಂದು ಹೆಣ್ಣು ಮಗಳು ಹುಟ್ಟಿ ಬಂದಳು ರಾವಣ ಮನಿಯೊಳಗ.
ಆಹಾ. ಹೌದು.
ಅವಾಗ ಏನಾಯ್ತು ಮಾಸ್ತರ?
ಏನತ್ರಿ? ಆಹಾ.
ಇದನ್ನ ಮೊದಲನೇ ತಿಳ್ಕೊರ.
ಲಕ್ಷ ಕಡೆ ಇರ್ಲಿ.
ಸುಂದರವಾದ ಹೆಣ್ಣು ಮಗಳು ಹುಟ್ಟಿದಳು.
ಹೌದು.
ಅವಾಗ ಗಂಡನ ಕರಿತಾಳ, ನೀ ಕೊಟ್ಟದು ರಕ್ತದ ಹರಳ ಈ ಪೆಟ್ಟಿಗೆ ಒಳಗೆ ಮುಚ್ಚಿಟ್ಟಿನಿ, ಸುಂದರ ಮಗಳು ಹುಟ್ಟ್ಯಾಳ.
ಆಹಾ. ಹೌದು.
ಹೋಗಿ ಜ್ಯೋತಿಷರು ಕೇಳಿ ಮಾತ್ರ ಗಂಡನ ಕಳಿಸಿದ್ರು.
ಕಳಿಸಿದಾಗ
ಅವಾಗ ಜ್ಯೋತಿಷರು ಕೇಳಿದ್ರು, ಅವ ರಾವಣ ಕೇಳಿದ.
ಆಹಾ. ಹೌದು.
ಆ ಜ್ಯೋತಿಷರು ಹೇಳ್ತಾರ, ನಿನ್ನ ಹಂಸ ನಿರ್ಹಂಸ ಮಾಡಕ್ಕ ಇದು ಹೆಣ್ಣು ಹುಟ್ಟಿ ಬಂದತ್ ನಿನ್ನ ಮನಿ ಒಳಗ.
ಏನ್ ಹೇಳ್ಯಾರಿ? ಹೌದು.
ಅಂದ ಕಾಲಕ್ಕ ಈ ಕೂಸಿನ ಕೊಂದಿನಿ ಅಂದ್ರ ನನ್ನ ಕೂಸಿನ ಏನತಿ ಪಾಪ ಹತ್ತತಿ, ಇದನ್ನ ಕೊಲ್ಲಬಾರ್ದು, ಇದ ಪೆಟ್ಟಿಗೆನ ಸಮುದ್ರನಾಗ ಬಿಡ್ಬೇಕಂತ ತಿಳ್ಕೊಂಡ.
ಆಹಾ. ಹೌದು. ಆಹಾ. ಹೌದು. ಆಹಾ.
ಆ ಪೆಟ್ಟಿಗೆನ ಎತ್ತುಕೊಂಡು ಹೋಗಿ ಸಮುದ್ರನಾಗ ಬಿಟ್ಟು ಬಿಟ್ಟ.
ಹೌದು.
ತೆಲಕೋತ ತೆಲಕೋತ ಎಲ್ಲಿಗೆ ಹೋತು?
ಎಲ್ಲಿಗ್ರಿ?
ಜನಕ ರಾಜನ ಆಸ್ಥಾನಕ್ಕೆ ಹೋಯ್ತು.
ಹೌದು.
ಜನಕ ರಾಜನ ಆಸ್ಥಾನಕ್ಕೆ ಹೋದಾಗ ಅವಾಗ ಏನಾಯ್ತು?
ಹೋದಾಗ ಏನಾತ್ರಿ?
ಜನಕ ರಾಜನ ಆಸ್ಥಾನದಾಗ ಭೂಮಿ ಒಳಗ ಈ ಪೆಟ್ಟಿಗೆ ಅಡಕಾಯ್ತು.
ಹೌದು.
ಅಡಕಾದಾಗ ಜನಕ ರಾಜ ಎತ್ತತ್ಕೊಂಡು ಗಳಿ ಹೂಡ್ಲಕ್ಕ ಬಂದ.
ಬಂದನ.
ಆ ಎತ್ತತ್ಕೊಂಡು ಹೊಡಿ ಟೈಮ್ದಾಗ ಐದನೇ ತಿರುಗಿ ಪೆಟ್ಟಿಗೆ ಹತ್ತಿ ನೆಲಕ್ಕ ಹತ್ತಿದು ಮ್ಯಾಲ ಎದ್ದು ಬತ್ತು.
ಹೌದು.
ಈ ಪೆಟ್ಟಿಗೆ ಒಳಗ ಈ ಪೆಟ್ಟಿಗೆ ಹತ್ತಿತ್ತಂದ ಭೂಮ್ಯಾಗ ಇದು ಪೆಟ್ಟಿಗೆ ಹತ್ತಿತ್ತಂದ ನೋಡ್ಬೇಕಂತ ತಿಳ್ಕೊಂಡ.
ತಿಳ್ಕೊಂಡ.
ತೆರೆದ್ ನೋಡಿದ ಸುಂದರವಾದ ಮಗಳು ಹುಟ್ಟಿದ್ರು.
ಹೌದು.
ಪೆಟ್ಟಿಗೆ ಒಳಗಿದ್ದಳು.
ಆಹಾ.
ಭೂಮ್ಯಾಗ ಜನಕ ರಾಜ ಸಿಕ್ಕದಕ್ಕಾಗಿ ಸೀತಾ ಅಂತ ಜನಕ ರಾಜ ನಾಮಕರಣ ಮಾಡಿದ.
ಹೌದು.
ನಾಮಕರಣ ಮಾಡಿದಾಗ ಮುಂದೆ ಬೆಳಕೋತ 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 ದೊಡ್ಡವಳಾದ್ರು.
ಆಹಾ. ಹೌದು.
ಅದೇ ಜನಕ ರಾಜ ಡಂಗರ ಸಾರ್ಬಿಟ್ಟ, ನನ್ನ ಮಗಳ ಮದುವೆ ಆಗಬೇಕಾದ್ರ ನನ್ನ ಆಸ್ಥಾನ್ಯಾಗ ಈ ಭೂಮಿ ತುಕ್ಕಿನ ಬಾಣ ನನ್ನ ಮನೆಯೊಳಗೈತೆ, ಯಾವ ಗೊತ್ತಲ್ಲ ಆ ಭೂಮಿ ತುಕ್ಕಿನ ಬಾಣ ಅವ ಕೊಟ್ಟು ಲಗ್ನ ಮಾಡ್ತಾನಂತೇಳಿ ತಿಳ್ಕೊಂಡ ಜನಕ ರಾಜ ಡಂಗರ ಸಾರಿಬಿಟ್ಟ.
ಆಹಾ. ಹೌದು. ಆಹಾ. ಹೌದು. ಆಹಾ. ಆಹಾ.
ಹೌದಾ?
ಹೌದು.
ಅವಾಗ ಏನಾಯ್ತು ಗೊತ್ತನ?
ಏನಾತ್ರಿ?
ನಾನ್ ನಗುತ್ತನ ನೀನ್ ನಗುತ್ತನ ಅಂತೇಳಿ ರಾವಣ ಬಂದ, ಕುಂಭಕರ್ಣ ಬಂದ, ರಾಮ ಬಂದ, ಲಕ್ಷ್ಮಣ ಬಂದ, ಎಲ್ಲಾ ದೇವತೆಗಳು ಬಂದ್ರು.
ಹೌದು. ಬಂದಾರ.
ಅವಾಗ ಕುಂಭಕರ್ಣ ಎತ್ತಾಕ್ ಹೋದ, ಎತ್ತುದು ಆಗಲಿಲ್ಲ.
ಹೌದು.
ರಾವಣ ಎತ್ತುಲಕ್ ಹೋದ, ಎದಿ ಮೇಲೆ ಹಾಕೊಂಡ ಬಿದ್ದ.
ಆಹಾ.
ಸೀತಾದೇವಿ ಕಣ್ಣಲ್ಲಿ ನೋಡಿ ನಗಲಾಕ್ ಹತ್ತಳು.
ಹೌದು.
ಅವಾಗ ರಾಮ ಎತ್ತಿದ.
ಆಹಾ. ಹೌದು.
ಇಲ್ಲಿ ಒಂದು ಮಾತು ಕೇಳ್ತಾನ ಮಾಸ್ತಾರ, ವಿಷಯ ಹೆಂಗ್ ಗೊತ್ತನ?
ಏನ್ರಿ? ಹೌದು. ಹೆಂಗ?
ಇದು ಭೂಮಿ ತುಕ್ಕಿನ ಬಾಣ.
ಹಾ ಹಾ.
ರಾಮ ಎತ್ಯಾನ ನಾಯಿಗನ್ನೆ, ರಾಮ ಎತ್ತಿಲ್ಲ, ಲಕ್ಷ್ಮಣ ಎತ್ಯಾನ ಬಾಣ.
ಹೌದು. ಹೌದು. ಆಹಾ.
ಏನ ಲಕ್ಷ್ಮಣ ಎತ್ಯಾನ, ಅದ ಸೀತಾದೇವಿನ ಜನಕ ರಾಜ ರಾಮ ಕೊಟ್ಟು ಲಗ್ನ ಮಾಡ್ಯಾರ.
ಹೌದು. ಹೌದು. ಹೌದು.
ಏನಂತ ಪಣ ಹಾಕಿದ್ರಲ್ಲಿ?
ಆಹಾ, ಏನತ್ರಿ?
ಈ ಬಾಣ ಯಾವ ಯಾವ ಗೊತ್ತಾನ ಅವಂಗ ಕೊಟ್ಟ ಲಗ್ನ ಮಾಡ್ತಾನ ಅಂದಿದ್ರು.
ಹೌದು.
ಏನ ಅವ ಲಕ್ಷ್ಮಣ ನೆಗಿಬೇಡ, ರಾಮ ಕೊಟ್ಟ ಲಗ್ನ ಮಾಡ್ಯಾರ.
ಆಹಾ. ನೆಗೆಯಾನ. ಹೌದು.
ಮತ್ತ ಲಕ್ಷ್ಮಣ ನೆಗಿದ ಲಕ್ಷ್ಮಣ ಕೊಡಬೇಕಾಗಿತ್ತು ನಿಮ್ಮ ಹೆಣ್ಣಿನ, ಮತ್ತ ರಾಮಿಗೆ ಯಾಕೆ ಕೊಟ್ಟು ಲಗ್ನ ಮಾಡಿದ್ರಿ?
ಆಹಾ. ಹೌದು.
ಏನ ಕಾರಣಕ್ಕಾಗಿ ಮಾಡ್ಯಾರ?
ಆಹಾ.
ಮುಂದಿನ ಪಾಳಕ್ಕೆ ಹೇಳದನ, ರಾಮ ನೆಗಿವಿಲ್ಲ ಬಾಣ, ಲಕ್ಷ್ಮಣ ನೆಗೆವನ.
ಹೌದು. ಆಹಾ.
ಆ ಲಕ್ಷ್ಮಣ ನೆಗೆಯುವುದಕ್ಕಾಗಿ ಲಕ್ಷ್ಮಣ ಕೊಡ್ಬೇಕಾಗಿತ್ತು, ರಾಮ ಕೊಟ್ಟು ಲಗ್ನ ಮಾಡ್ಯಾರಿ ಸೀತಾನ.
ಹೌದು. ಮಾಡ್ಯಾರ. ಹೌದು.
ಅವಾಗ ಏನೈತಿ, ಆ ಕೈಗೆ
ಏನಾತ್ರಿ? ಹೌದು.
ಕುತ್ತದಿಂದ ಏನಾಯ್ತು?
ಆಹಾ. ಏನಾತ್ರಿ?
ಆ ರಾಮ ಲಕ್ಷ್ಮಣ ಮತ್ತು ಸೀತಾ ಮೂರು ಮಂದಿ ಅಡವಿ ಅರಣ್ಯಕ್ಕೆ ಹೋಗ್ಬೇಕಾತು.
ಹೌದು.
ಹೌದಾ?
ಆಹಾ.
ಅವಾಗ ಏನಾಯ್ತು?
ಏನಾತ್ರಿ?
ಆ ಅಡವಿ ಅರಣ್ಯಕ್ಕೆ ಹೋಗೋದು ಐತಿ, ರಾವಣ ಗೊತ್ತಾತು.
ಹೌದು.
ಮಾವ ಮಾರುಚಿನ ಕರೆದ, ನೋಡು ಇವತ್ತು ಕತ್ತು ಒಯ್ಯುವಂತ ಗೆದ್ದು ಒಯ್ಯದ ಸೀತನ ಕತ್ತು ಒಯ್ತನ, ಅಕ್ಕಿ ಮುಂದೆ ನೀ ಬಂಗಾರ ಜಿಂಕ್ಯಾಕ ಸುಳದಾಡಬೇಕು, ಸುಳದಾಡಕ್ ನನ್ನ ಕೊಂದ ಬಿಡ್ತಾನಂತೆ ಮಾವ ಮಾರುಚಿ ಹೇಳಿದ ಯಾವ ರಾವಣ.
ಆಹಾ. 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 ಹೌದು.
ಅವಾಗ ಇವನ ಕೈಯಾಗ ಪ್ರಾಣ ಹೋದ್ರ ಅಟ್ಟ, ರಾಮದೇವನ ಕೈಯಾಗ ಪ್ರಾಣ ಹೋದ್ರ ಅಟ್ಟ ತಿಳ್ಕೊಂಡ ಬಂಗಾರ ಜಿಂಕ್ಯಾಗ ಏನತ್ತಿ ತಿರುಗಾಡಕತ್ತ.
ಆಹಾ. ಅಟ್ಟ. ಹೌದು.
ಬಂಗಾರ ಜಿಂಕಿ ಮೇಲೆ ಮನಸ್ಸು ಮಾಡುವ ಆ ಬಂಗಾರ ಜಿಂಕಿ ಪತಿದೇವ ನನಗೆ ಬೇಕತ್ತೆ ರಾಮಗ ಸೀತಾದೇವಿ ಹೇಳಿದ್ರು.
ಹೇಳ.
ಅವಾಗ ಏನತ್ತಿ ಅದು ಮಾಯ ಜಿಂಕೆ ಅದು ಬ್ಯಾರ ಅಂತ ಹೇಳ್ದ, ನನಗೆ ಬೇಕಾ ಬೇಕಂತ ಆಕೆ.
ಹೌದು. ಹೇಳ. ಆಹಾ.
ಇಲ್ಲಿ ಒಂದು ಕೇಳ್ತಾನೆ ಮಾಸ್ತರ ನಿನ್ನ, ಆ ಮಾಯಾ ಜಿಂಕಿ ರಾಮದೇವ ಬ್ಯಾಡ ಅಂದಾನ, ನನಗೆ ಬೇಕಾ ಬೇಕಂದಿಲ್ಲ ಏನು ಸೀತಾ.
ಹೌದು. ಹೌದು.
ಅದಕ್ಕೆ ಎದರ ಸಂಬಂಧ ಸೀತಾ ಬೇಕಂದ್ರ ಮಾಯನ್ ಜಿಂಕಿನ.
ಆಹಾ. ಹೌದು.
ಇದು ಎರಡನೇ ವಿಷಯ ಇಲ್ಲಿ.
ಆಹಾ.
ಇನ್ನು ಮುಂದ ಏನತ್ತಿ ಆ ಬಂಗಾರ ಜಿಂಕಿನ ಹೊಡಿಲಕ್ಕ ರಾಮ ಹೋದಾಗ ಅದ ಕಣ್ಣಿಗೆ ಕಾಣೋದು ಅಡಗುದು ಆಕಿತ್ತ.
ಏನ್ರಿ? ಹೌದು. ಆಹಾ. ಆಹಾ.
ಅವಾಗ ಗುರಿ ಅಂತ ರಾಮ ಹೊಡೆದ, ಸೀತಾ ಲಕ್ಷ್ಮಣ ಅಂತೇಳಿ ಕೂಗಿ ಬಿಡ್ತಾಳ.
ಹೌದು. ಹೌದು.
ಅವಾಗ ಸೀತಾನಂತಕ್ಕ ಯಾರಿದ್ರು ಲಕ್ಷ್ಮಣ ಇದ್ದ.
ಆಹಾ.
ಏ ಲಕ್ಷ್ಮಣ, ನಿಮ್ಮ ಅಣ್ಣಗೆ ಏನಾಗೈತು?
ಹೌದು. ಆಹಾ.
ನಿಮ್ಮ ಅಣ್ಣನ ಪ್ರಾಣ ಕಾಪಾಡೋಕತ್ತ ಸೀತಾದೇವಿ ಈಗ ಅವನ್ ಕಳ್ಸಾಕತ್ತಳು.
ಹೌದು.
ಅವಾಗ ಏನಾಯ್ತು?
ಏನಾತ್ರಿ?
ನಮ್ಮ ಅಣ್ಣ ಏನತ್ತಿ ಏನೂ ಆಗಲ್ಲ ತಾಯಿ, ಅವ ಸತ್ಯ ಪುರುಷ ಅದಾನ, ನೀ ಚಿಂತೆ ಮಾಡಬಾರ್ದು.
ಆಹಾ. ಅದಾನ.
ಲಕ್ಷ್ಮಣ ಹೇಳಿದ, ನಿಮ್ಮ ಅಣ್ಣ ಸತ್ತರ ನನಗೆ ಪಾಡಕತ್ತ ಲಕ್ಷ್ಮಣ, ಹೋಗ ನಿಮ್ಮ ಅಣ್ಣನ ಕಾಪಾಡಂದ್ರು.
ಹೌದು. ಹೌದು. ಆಹಾ.
ಲಕ್ಷ್ಮಣ ಹೋದ, ಬುಡುಬುಡಿಕೆ ವೇಷ ಹಾಕೊಂಡು ರಾವಣ ಸೀತಾದೇವಿ ಹತ್ತಿಗೆ ಬಂದ.
ಹೌದು. ಬಂದಾನ.
ಅವಾಗ ಏನಾಯ್ತು ನೋಡು, ಬೆವತ ಭಿಕ್ಷೆ ಅಂದಿ ಬುಡುಬುಡಿಕೆ ವೇಷ ಹಾಕೊಂಡ ರಾವಣ ಸೀತಾನ ಕೇಳಿದ.
ಏನಾತ್ರಿ? ಆಹಾ. ಹೌದು.
ಇವ ಹೋಗ್ಬೇಕಾದ್ರ ಲಕ್ಷ್ಮಣ ಏಳು ಮಂಡಲ ಗೆರೆಯವನು ಕೊಳದು ಹೋಗಿದ್ದ.
ಹೌದು.
ಏಳು ಮಂಡಲ ಗೆರೆಯವನು ದಾಟಿ ಬರಬೇಡ ತಾಯಿ ಅಂತೇಳಿ ಆಕೆಗೆ ತಾಯಿಗೆ ಹೇಳಿದ.
ಆಹಾ.
ಆಕೆಯ ಮಾತು ಮರೆತು ಈಕೆ ಭಿಕ್ಷೆ ನೀಡಕ್ ಬಂದ್ರು.
ಹೌದು. ಬಂದ.
ಏಳು ಮಂಡಲ ಗೆರೆಯವನು ನಿಂತು ನೀಡಕತ್ತು ತಾಯಿ, ಈ ಗೆರೆಯವನು ಬಂದ ನೀಡಿದಂದ್ರ ನನಗ ಸ್ವಾರ್ಥ ಆಕತಿ, ಗೆರೆ ದಾಟಿ ಬಾ ಅಂತೇಳಿ ರಾವಣ ಕೇಳಿದ.
ಆಹಾ. ಕೇಳಿದಾಗ.
ಗೆರೆ ದಾಟಿ ಬಂದ ನೀಡಿದ್ರು.
ಹೌದು.
ಸೀತನ ಜುಟ್ಟ ಹಿಡ್ಕೊಂಡು ಓದಿ ಬಿಟ್ಟಲ್ಲಿ ಅಂಕ ಪಟ್ಟಣಕ್ಕ ಮಾಸ್ತರ.
ಆಹಾ.
ಇಲ್ಲೇ ನಿನ್ ವಿಷಯ ಏನ?
ಹೌದು. ಆಹಾ.
ಲೆಕ್ಕ ಪಟ್ಟಣಕ್ಕೆ ಹೋದಾಗ ರಾಮ ಲಕ್ಷ್ಮಣ ಬಂದ್ರ ಮನಿ ಆಶ್ರಮ ನೋಡ್ತಾರ.
ಹೌದು. ಹೌದು.
ಅವಾಗ ಮನೆಯೊಳಗ ಕಾಲಿಲ್ಲ.
ಆಹಾ.
ಈ ಗಿಡದಾಗ ಅದೇನೆ ಸೀತಾ, ಈ ಗಿಡದಾಗ ಅದೇನೆ ಸೀತಾ, ಅವಾಗ ಗಿಡಕ್ ಗಿಡ ತೆಕ್ಕೆ ಹಾಯ್ಲಾಕತ್ತಿದ್ರು ಮಾಸ್ತರ.
ಆಹಾ. ಹೌದು.
ಅವಾಗ ಯಾಕೆ ಹಾಕತ್ತಿರ ಗೊತ್ತನ?
ಯಾಕ್ರಿ?
ಹಿಂದ ರಾಮದೇವನ ಭಕ್ತರು ರಾಮ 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 ನಾಮ ನುಡಿದ ಎಷ್ಟೋ ಮಂದಿ ಕಲ್ಲುಗಳಾಗಿದ್ರು, ಎಷ್ಟೋ ಮಂದಿ ಗಿಡ ಗಂಟೆ ಆಗಿದ್ರು.
ಆಹಾ. ಹೌದು. ಹೌದು. ಆಹಾ.
ಅವಾಗ ಗಿಡ ಗಿಡ ತ್ಯಾಕೆ ಹಾಯಿ ಕಾಲಕ್ಕ ಪಾರ್ವತಿ ಪರಮೇಶ್ವರ ಕೂತು ವಿಚಾರ ಮಾಡ್ತಾರ.
ಹೌದು. ಆಹಾ.
ಪಾರ್ವತಿ ಎತ್ತಾಳ, ದಶಾವತಾರ ರಾಮದೇವ ಅರುವತ್ತೆಪ್ಪಿ ಗಿಡ ಗಿಡ ತ್ಯಾಕೆ ಹೇಳ್ತಾಳ ಪರಮಾತ್ಮ ನೋಡಾಗತ್ತಾಳೆ.
ಏನತ್ತಾಳ್ರಿ? ಅಂದಾಗ
ಪರಮಾತ್ಮ ಪಾರ್ವತಿ ಹೇಳಿದಳು.
ಹೌದು.
ಅವಾಗ ಪರಮಾತ್ಮ ಹೇಳಿದ ಪಾರ್ವತಿಗೆ, ಅವಾಗ ಅರುವತ್ತೆಪ್ಪಿಲ್ಲ, ಭಕ್ತರ ಉದ್ಧಾರ ಮಾಡೋಗೋಸ್ಕರ ಕೈ ಮುಟ್ಟಿಗಿಸಿದ ಉದ್ಧಾರ ಮಾಡಕತ್ತಾನ ದೇವಿ ಅಂದ.
ಆಹಾ. ಏನತ್ರಿ? ಹೌದು.
ಇದನ್ನ ಸತ್ಯ ಪರೀಕ್ಷೆ ಮಾಡತ್ತ ಅಂತ ತಿಳ್ಕೊಂಡ.
ಆಹಾ. ತಿಳ್ಕೊಂಡು
ಪಾರ್ವತಿ ಸುದ್ದ ಶೀತಲ ರೂಪಧಾರಣ ಮಾಡ್ಕೊಂಡ.
ಆಹಾ.
ಅವನ ಮಗ್ಗದಾಗ ಬಂದಿತ್ತು ಸೀತಾ ಗಿಡಕ್ಕೆ ತೆಕ್ಕಿ ಬಡಿತಿದ್ದ.
ಹೌದು. ಹೌದು.
ನಾ ಇಲ್ಲದ ನೀ ಯಾಕೆ ಅಲ್ಲಿ ನೋಡಕತ್ತಿ ತಿಳಿಕಿ ಪಾರ್ವತಿ ಸುದ್ದ ಸೀತಾನ ರೂಪ ಧಾರಣ ಮಾಡ್ಕೊಂಡು ನಿಂತ ಮಗ್ಗದಾಗ.
ಆಹಾ, ನಿನ್ನ ಸೀತಾನ ಇಲ್ಲೇ ಅದನು.
ತಿರುಗಿ ನೋಡಿದ.
ಹೌದು.
ತಿರುಗಿ ನೋಡಿದಾಗ ಏನಂದ ಗೊತ್ತನ?
ಆಹಾ. ಏನಂದನ್ರಿ?
ತಾಯಿನ ನೋಡಿ ನಮಸ್ಕಾರ ಮಾಡಿದ.
ಹೌದು.
ಯವ್ವ, ಪರಮಾತ್ಮನ ಬಿಟ್ಟ ನೀ ಯಾಕೆ ಬಂದಿ?
ಆಹಾ.
ಇಂಥ ರೂಪ ಯಾಕೆ ನೀ ಧಾರಣ ಮಾಡಿದಿ?
ಆಹಾ.
ಸರದು ನೆತ್ತ ಗ್ಯಾಡ್ಡಿ ಹೊಡೆದಂಗ ಆತಿವ್ರು ಪಾರ್ವತಿ.
ಆ ಸರ್ದ ಪಟ್ನ ಬರ್ದಂಗ ಆಗೈತಿ ಅವನಿಗೆ.
ಇಂಥ ರೂಪ ಯಾಕೆ ನೀ ಧಾರಣ ಮಾಡಿ ಅಂದ ಕಾಲಕ್ಕ ಅವಾಗ ಏನತ್ತಿ ಮಾಸ್ತರ, ಇಲ್ಲಿ ನೋಡು, ಅವ ಅರವತ್ತೆಪ್ಪಿನ ತಿಳ್ಕೊ.
ಹೌದು. ಆಹಾ. ಹೌದು. ಆಹಾ.
ಬಾರಣ ಬಂಗಾರ ಗುಂಜಿ ಎಲ್ಲಿ ಹೋಗಿದೆ ಅನ್ಕತ್ತಕತ್ತೆ. ಅದ ಪಾರ್ವತಿ ದೇವಿ ತ್ಯಾಕಿ ಬರ್ದಿದಂದ್ರ
ಆ ಪಟ್ನ ಹಿಡ್ಕೊಂಡಿತ್ತಂದ್ರ ಏನಾಕಿತ್ತು ರೋಂದು?
ನಿಮ್ಮವನ ಪಾರ್ವತಿ ದೇವಿ ಪತಿವ್ರತ ಹಾನಿ ಆಗಿಬಿಡ್ದಿತ್ತು.
ಆಹಾ.
ಅವಾಗ ಅರು ತೆಪ್ಪಿಲ್ಲ, ಅರು ಐತೆ ತಿಳ್ಕೊಂಡ.
ತೆಪ್ಪಿಲ್ಲ. ಆಹಾ.
ನಿಜವಾದ ಪಾರ್ವತಿ ನೀ ಅದಿ, ಈ ರೂಪ ಯಾಕೆ ಮಾಡ್ಕೊಂಡು ಬಂದಿದ್ದ ಆಕಿನ ಕೇಳೋಣ.
ಹೇಳಣ.
ಭಕ್ತರ ಉದ್ಧಾರ ಮಾಡೋಗೋಸ್ಕರ ಗಿಡಕ್ಕೆ ಗಿಡ ತ್ಯಾಕಿ ಹಾಕೋತ ಕಲ್ಲ ಏನತ್ತೆ ಕಂಟಿ ಗಿಡ ಅದವ್ರನ್ನ ಉದ್ಧಾರ ಮಾಡ್ಕೋತ ಹೋಗೋ ಕಾಲಕ್ಕ ಐಲಾದೇವಿ ಕಲ್ಲಾಗಿ ಬಿದ್ದಳು.
ಹೌದು. ಆಹಾ.
ರಾಮನ ಪಾದ ಪರಶದಿಂದ ಹಾಕಿ ಶುದ್ಧ ಕಲ್ಲದಕ್ಕಿ ಶುದ್ಧ ಮನುಷ್ಯನ ರೂಪ ಧಾರಣ ಮಾಡಿ ಬಿದ್ದಿತ್ತಾಳ.
ಹೌದು.
ಮಾಸ್ತರ, ನಾ ಹೆಂಗ ಹೇಳಿಲ್ಲ, ಹೆಂಗ ಬರಬೇಕು ವಿಷಯ ಹೇಳ.
ಆಹಾ. ಹೌದು. ಕುಲ್ಲ. ಆಹಾ.
ರಾಮ ಬಾಣ ನೆಗಿವಿಲ್ಲ, ಲಕ್ಷ್ಮಣ ಬಾಣ ನೆಗಿಬೇಡ.
ನೆಗೆಯನು.
ಎದರ ಸಮಾನ ಲಕ್ಷ್ಮಣ ಕೊಟ್ಟಿಲ್ಲ, ರಾಮಗೆ ಯಾಕೆ ಕೊಟ್ಟವೆ?
ಆಹಾ.
ಇದು ನಿಜವಾಗ ನೀ ಹೆಣ್ಣು ಹಾವ ಆಡೋ ಹೊಸಕ ನೀ ಹುಟ್ಟಿದೆ ಅಂದ್ರ ಇದರ ಒಂದು ವಿಷಯ ಹೇಳ.
ಹೌದು. ಇದನ್ನೊಂದು ವಿಷಯ ಹೇಳೋದು, ನಿಮ್ ಹೆಣ್ಣು ಬೆಳೆಸ್ಕೊಂಡು ಹೋಗೋದು.
ಬಂಗಾರ ಗಪ್ಪಿಲಿ ಬಂಗಾರ ಜಿಂಕಿ ನನಗೆ ಬೇಕಾದ್ರೆ ರಾಮನ ಪಣ ತೊಟ್ಲಿತ್ತಾಳ.
ಆಹಾ. ಆಹಾ.
ಆ ಬಂಗಾರ ಜಿಂಕಿನ ಆಕೆಗೆ ಅದಕ್ಕೆ ಸಂಬಂಧ ಬೇಕಾಗಿತ್ತು
ಆಹಾ, ನಿಮ್ಮ ಹೋಗು ಬಂಗಾರ ಜಿಂಕಿ ಎದಕ್ ಕೊಳೆ ಮ್ಯಾಗಿತ್ತು ಹೇಳ್ರ.
ನೋಡ.
ಆಹಾ.
ನೀನು ನಮ್ಮ ಅಪ್ಪಗರು ತೆಪ್ಪೈತ್ ನೀ ಹೇಳಿದಿ, ನಿನಗರು ತೆಪ್ಪೈತ್ ನೋಡಿ ಹೆಂಗ.
ಹೌದು. ಹೆಂಗ್ರಿ?
ಗೌತಮ ಋಷಿ ಐಲಾದೇವಿಯ ಮನೆ ಗೊತ್ತನ?
ಆಹಾ, ಏನ್ ಮಾಡ್ಯಾಳು?
ಇವ ಗೌತಮ ಋಷಿ ಜಳಕಕ್ಕೆ ಹೋಗಿದ್ದ.
ಹೌದು.
ಇಂದ್ರ ದೇವ ಗೌತಮ ಋಷಿ ರೂಪಧಾರಣ ಮಾಡ್ಕೊಂಡ ಐಲಾದೇವಿ ಹತ್ತಿಗೆ ಬಂದಿದ್ದ.
ಆಹಾ. ಮಾಡ್ಕೊಂಡು ಆಹಾ.
ಇವ ನನ್ನ ಗಂಡ ಹೌದು ಅಲ್ಲ ತಿಳ್ಕೊತಿರ್ತೀನಿ, ನನಗೆ ಎತ್ತಲಿಲ್ಲ.
ಆಯಿ ಹೆಂಗಸರಿಗೆ ಒಟ್ಟ ಮೊದಲ ಇಲ್ಲ ಇಲ್ಲ ತಿಳ್ಕೊಳ್ಳು, ಗಡ್ಬಡ್ಸರಾಗ ಇರ್ತಾವ.
ಆ ನನ್ನ ಗಂಡನ ಅಲ್ಲಿ ಹೋಗ್ಯಾನ, ಇವ ನನ್ನ ಗಂಡ ರೂಪ ಧಾರಣ ಮಾಡ್ಕೊಂಡ್ ಬಂದ ನಾನು ಹಂತಕ ತಿಳ್ಕೊಂಡ.
ಹೌದು. ಹಾ ಹಾ.
ಅವನ ಹಂತಕ ನೀನು ಕರ್ಕೊಳ್ಳಿ.
ಹೌದು.
ಆದ್ರೆ ಇವ ನನ್ನ ಗಂಡ ಹೌದಾ ಅನ್ನೋದ್ ನೀನ್ ತಿಳ್ಕೊಬೇಕಾಗಿತ್ತು.
ಹೌದು.
ನೀ ಯಾಕರು ಬಿಟ್ಟದೆ ಕರಿ ಕಾಳಿ?
ಅವ ಏನಿದ್ರೆ ನನ್ನ ಕಂಟೆಂಟ್ ಕರೆ ಹೋಲ್ರಿ. ಮುಂಚೆಕಾರ ಅರ್ಸಕ್ ಹಚ್ಚತ್ತನ ಇವ್ರನ್ನ.
ಸುಳ್ಳು ಮಾತಾಡ್ರಿ ಹೊಟ್ಟೆ ಬಿಡಂಗಿಲ್ಲ.
ಆಟ ಟಂಟ ಮುಂದಕ್ಕೆ ಹೋಗಂಗಿಲ್ಲ.
ಕರೆಕ್ಟ್ ಕರೆಕ್ಟ್ ನುಡಿಬೇಕ.
ಇಲ್ಲೇ ಟುಮ್ ಟುಮ್ ಆಗಿತ್ತು.
ಏನ?
ಹಾ ಹಾ.
ಏನ ಬಾಳ ಮಾತಾಡ ದೈವಿಕವಾ ಜಗದ ಬೇಡ.
ಹಾ ಹಾ.
ಇನ್ನೊಂದ್ ಚೊಕ್ ಪದ ತೋರಿ.
ಹೌದು.
ಪಿಂಡ ಬ್ರಹ್ಮಾಂಡ ಬ್ರಹ್ಮಾಂಡ ಪಿಂಡ.
ಹಾ ಹಾ.
ಆ ಹಾಡ ಹಾಡ್ಯಾರ.
ಹೌದು.
ಹೌದಾ?
ಅದ್ರ ಜವಾಬ್ ಹಚ್ಚೋಣ ನಾವು ಈಗ.
ಶಿವ ಕೇಳ್ತಾ ಶಕ್ತಿಗೊಂದ ಮಾತ.
ಹಾ ಹಾ.
ಹೌದಾ?
ಹೌದು.
ಆ ಪದ ಹಾಡ್ರಿ, ಮುಂದೆ ಹೆಂಗ್ ಹೆಂಗ್ ಬರ್ತಂಗ ಇದು ಮಾತಾಡಕ್ ಬರ್ತಿ.
ಹಾ, ಇನ್ನ ಬಾಬಾ ಮಾತಾಡ್ಯಾರ.